Good morning, D X N. My name is Anand Masali, Bagalkot, Karnataka State. My mobile number is nine two four two four nine four seven seven zero. WhatsApp number is double nine double zero nine one three eight six nine. ಒಂದು ಆಶ್ಚರ್ಯದ ವಿಷಯ ಐತಿ, ಅದು ನಿಮಗೆಲ್ಲ ಗೊತ್ತದ, ಆದ್ರೂ ಕೂಡ ಅದು ನಾನು ಹೇಳುವವರೆಗೆ ಆಶ್ಚರ್ಯದ ವಿಷಯ. ಇದರ ಬಗ್ಗೆ ಜಗತ್ತಿನ ಎಲ್ಲಾ ಚಿಂತಕರು, ಎಲ್ಲಾ ವಿಚಾರವಾದಿಗಳು ಖಂಡಿತವಾಗಲೂ ಚಿಂತನೆಯನ್ನ, ಆಲೋಚನೆಯನ್ನ ಮಾಡಿರ್ತಾರ. ಅದು ಏನಪ್ಪಾ ಅಂತ ಕೇಳಿದ್ರ, ಮನುಷ್ಯ ಎಷ್ಟು ವಿಚಿತ್ರದಾನಪ್ಪ ಅಂತಂದ್ರ, ಪ್ರತಿಯೊಬ್ಬ ಮನುಷ್ಯನು, ಸ್ತ್ರೀ ಬಂತು, ಪುರುಷ ಬಂತು, ಎಲ್ಲಾರು ಬಂತು, ಪ್ರತಿಯೊಬ್ಬ ಮನುಷ್ಯನು ತಾನು ಸರಿಯಾಗಿ ಇದ್ದೇನೆ, ತಾನು ಮಾಡಿದ್ದೆಲ್ಲವೂ ಸರಿ ಇದೆ, ತನ್ನಿಂದ ಬೇರೆಯವರಿಗೆ ತುಂಬಾ ಉಪಕಾರ ಆಗ್ತಾ ಇದೆ, ತಾನು ತುಂಬಾ ಒಳ್ಳೆಯವನು, ಉತ್ತಮನು ಅನ್ನುವಂಥ ಆಲೋಚನೆ ಇರ್ತದೆ ಪ್ರತಿಯೊಬ್ಬರಿಗೂ. ನಾನು ಸುಮಾರದೀನಿ, ನನ್ನಿಂದ ತಪ್ಪುಗಳು ಆಗ್ತಾ ಇದ್ದವು ಅಥವಾ ನಾನು ತಪ್ಪುಗಳನ್ನು ಮಾಡಿದ್ದೀನಿ ಅಂತ ಆಲೋಚನೆ ಮಾಡುವವರ ಸಂಖ್ಯೆ ತುಂಬಾ ಕಮ್ಮಿ. ಏನೋ ಒಂದು ಟೂ ತ್ರೀ ಪರ್ಸೆಂಟೇಜ್ ಇರ್ಬೋದೇನೋ ತಮ್ಮ ತಪ್ಪುಗಳನ್ನು ತಾವು ಒಪ್ಪಿಕೊಂಡು ಮುಂದೆ ನಡೆಯುವಂಥವ್ರು. ಆದ್ರೆ ಬಹಳ ಜನ ನಾನು ಸರಿಯಾಗಿದ್ದೇನೆ, ಏನ್ರಿ ನಾವು ರಗಡ ಮಂದಿಗೆ ಉಪಕಾರ ಮಾಡೀವಿ, ದೇವ್ರ ನಮಗ ಯಾಕ ಕಣ್ತೆರೆವಲ್ ನೋಡ್ರಿ, ಬಹಳ ಮಂದಿಗೆ ಸಹಾಯ ಮಾಡೀವ್ರಿ, ಇದೇ ರೀತಿ ಆಲೋಚನೆ ಮಾಡ್ತಾರ. ಆದ್ರೆ ಅವರಿಗೆ ಅವ್ರ ತಪ್ಪುಗಳು ಕಾಣಿಸೋದೇ ಇಲ್ಲ. ಹಂಗಾರ ಮತ್ತೆ ಇಲ್ಲಿ ಸುಮಾರು ಯಾರಪ್ಪ, ಎಲ್ಲವರು ಒಳ್ಳೆಯವ್ರ ಅಂದ್ರ ಸುಮಾರು ಯಾರು? ಹ ಕೋರ್ಟ್ ಅದ, ಕಚೇರಿ ಅದ, ಪೊಲೀಸ್ ಸ್ಟೇಷನ್ ಅದ, ಜೈಲುಗಳು ಅದಾವು, ಜೈಲ್ ಆಫೀಸರ್ಸ್ ಅದಾರ, ಇವೆಲ್ಲ ಅದಾವು. ಜೈಲ್ನಾಗ ಇದ್ದವ್ರನ್ನ ಕೇಳ್ರಿ, ಅವರು ಅದಕ್ಕೊಂದ್ ಸಬೂಬ್ ಕೊಡ್ತಾರ. ಏ ಅವ ನಮ್ಮ ಅವನ್ನ ಸಿಕ್ಕಾಪಟ್ಟಿ ಹೊಡೆದಿದ್ದೀನ್ರಿ, ಅದಕ್ಕೆ ಸಿಟ್ಟಿಗದ್ದು ಒಂದ್ ಎರಡು ಹೊಡೆದ ಹೊಡಿ ಹೊಡಿಕೆಲ್ಲ ಸತ್ ಹೋದನ್ರಿ, ನಾ ನಿಜವಾಗ್ಲೂ ಕೊಲೆಗಾರ ಅಲ್ಲ ಅಂತ ಹೇಳ್ತಾನವ. ಹ ಎಂಥ ವಿಚಿತ್ರ ಅಂದ್ರೆ ಬಹಳ ವಿಚಿತ್ರ. ಇಂಥವೆಲ್ಲಾನು ಪ್ರತಿಯೊಂದನ್ನು ನಾವು ನುಂಗಿ ಬಿಡ್ತೀವಿ, ನಮ್ಮದೇ ಸರಿ ಅಂತ ವಾದ ಮಾಡ್ತೀವಿ.
ಹಾಗಾದ್ರೆ ನಿಜವಾಗಲೂ ಸರಿಯಾದದ್ದು ಯಾವುದು? ನಿಜವಾಗಲೂ ಸರಿಯಾದದ್ದು ಯಾವುದು? ಮಜಾ ಅಂದ್ರ ಈ ಲೋಕದಲ್ಲಿ ಒಂದು ವಿಚಿತ್ರವಾದಂತಹ ಶಕ್ತಿ ಐತಿ, ಒಂದು ಅದ್ಭುತವಾದಂತಹ ಚೈತನ್ಯ ಐತಿ. ಯಾವುದೋ ಒಂದು ಶಕ್ತಿ ಈ ಲೋಕವನ್ನ ನಡೆಸ್ತಾ ಐತಿ ಅಂತ ಅನಿಸ್ತಾ ಇದೆ. ಆ ಶಕ್ತಿಗೆ ಹಲವರು ಹಲವು ರೀತಿಯಿಂದ ಕರೀತಾರ. ದೇವರಂತ ಕರೀತಾರ, ಹ ಭಗವಂತ ಅಂತ ಕರೀತಾರ. ಅವನಿಗೆ ಬೇರೆ ಬೇರೆ ರೀತಿಯ ಆಕಾರಗಳನ್ನು ಕೊಟ್ಟು, ರೂಪವನ್ನು ಕೊಟ್ಟು ಪೂಜೆಯನ್ನ ಮಾಡ್ತಾರ. ಮತ್ತ ನನ್ನ ದೇವ್ರು ಅವರು, ನನ್ನ ದೇವ್ರು ಇವ್ರು, ನಾನು ಇದೇ ದೇವ್ರನ್ನ ಪೂಜೆ ಮಾಡ್ತೇನೆ, ಇನ್ನೊಂದ್ ದೇವ್ರನ್ನ ಕಣ್ಣೆತ್ತಿ ನೋಡಂಗಿಲ್ಲ ಅಂತಾರ. ಲೋಕೋ ಭಿನ್ನಃ ರುಚಿ. ಈ ಲೋಕದೊಳಗ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಆಲೋಚನೆಗಳು ಇರ್ತಾವ. ಅವರ ಆಲೋಚನೆ ತಕ್ಕಂಗ ಅವ್ರ ಫಾಲೋವರ್ಸ್ ಇರ್ತಾರ. ಅವಾಗ ಅಲ್ಲೊಂದು ಧರ್ಮ ಅಥವಾ ಜಾತಿ ಅನ್ನೋದು ಹುಟ್ಟುಕೋತದ. ಧರ್ಮ ಜಾತಿ ಎಷ್ಟು ಬೇಕಾದ್ರೂ ಇರ್ಲಿ, ಸಮಸ್ಯೆ ಅದಲ್ಲ. ಸಮಸ್ಯೆ ಏನು ಅಂದ್ರ, ಧರ್ಮ ಜಾತಿಗಳು ಹೆಚ್ಚಾದಂಗ ಆದಂಗ ಭಿನ್ನಾಭಿಪ್ರಾಯಗಳು ಕೂಡ ಹೆಚ್ಚಾಗುವಂತಹ ಸಾಧ್ಯತೆಗಳು ಇರ್ತಾವ. ನೋಡ್ರಿ, ಇರಾವ ಒಬ್ಬ ದೇವ್ರು ಅಥವಾ ಇರುವುದು ಒಂದೇ ಚೈತನ್ಯ ಅಥವಾ ಒಂದೇ ಶಕ್ತಿ, ಪ್ರತಿಯೊಬ್ಬರಿಗೂ ಅದೇ ಶಕ್ತಿನೇ ಕೈ ಹಿಡಿದು ನಡೆಸುವುದು. ಆದ್ರೂ ಮತ್ತೆ ನಾನು ಅದು, ನಾನು ಇದು ಅಂದ್ರ ಮನುಷ್ಯ ಬಹಳ ಅಲ್ಪದಾನ, ಯಾವುದೋ ಒಂದು ಲೋಕದಲ್ಲಿ ಅದಾನ. ಅವನಿಗೆ ತನಗೆ ಹೆಂಗ ಅನಿಸ್ತದ ಹಂಗ ಮಾಡ್ಕೋತ ಹೊಂಟು ಬಿಟ್ಟಾನ. ಅದ್ರಾಗ ಅವನಿಗೇನೋ ಸಂತೋಷ. ಒಂದ ನಾಯಿ ರಸ್ತೆಯಲ್ಲಿ ಬಿದ್ದಂತಹ ಒಂದು ಒಣ ಎಲುಬನ್ನ ಕಟ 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 ಕಡಿತದ. ಆ ನಾಯಿಗೆ ಕಡಿಯುವ ಚಟ, ಹಲ್ಲು ಯಾವಾಗಲೂ ಗುದು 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 ಅಂತಿರ್ತಾವ. ಅದಕ್ಕ ಹಲ್ಲು ಕಡಿಬೇಕ್ ಕಡಿಬೇಕ್ ಅನಿಸ್ತಿರ್ತದ ಅವಕ್ಕ ನಾಯಿಗೆ. ಅದಕ್ಕ ಅವು ಆ ಒಣ ಎಲುವನ್ನ ಕಡ್ದ್ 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 ಕಡಿಯುವ ಹೊತ್ನ್ಯಾಗ ಒಂದೊಂದ್ ಸಾರಿ ಅವು ತಮ್ಮ ಸ್ವಾಟಿ ಅಂದ್ರೆ ಒಳಗಡೆ ನಾಲ್ಗಿ ಒಳಗಡೆ ಅಥವಾ ಬಾಯಿ ಒಳಗಡೆನೆ ತಮ್ಮ ಬಾಯಿ ಒಳಗ ತಾವ ಕಡ್ಕೊಂಡು ತಮ್ಮ ಬಾಯಿ ಒಳಗ ಬರ್ಕ ಬರ್ತಕ್ಕಂಥ ರಕ್ತವನ್ನ ತಾವೇ ಸ್ವರ್ರ ಅಂತ ಹೀರಿ ಸಂತೋಷವನ್ನು ಪಡ್ತಾ ಇರ್ತಾವ.
ಅದೇ ರೀತಿಯಾಗಿ ಈ ಲೋಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯ ತಾನು ಚೆನ್ನಾಗಿದ್ದೇನೆ, ತಾನು ಸರಿಯಾಗಿದ್ದೇನೆ, ತಾನು ನ್ಯಾಯಯುತವಾಗಿದ್ದೇನೆ, ತಾನು ದೊಡ್ಡ ಮನುಷ್ಯನವನಿದ್ದೇನೆ, ಹಾಗೆ ಹೀಗೆ ಅಂತ ವರ್ಣಿಸ್ಕೊತಾನ. ಏನ್ ಮಾಡಕ್ಕಾಗತ್ರಿ? ಏನು ಮಾಡಕ್ ಸಾಧ್ಯ ಇಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನ ಇಷ್ಟ ಬಂದಂಗ್ ಬದುಕಲಿಕ್ಕೆ ಅವಕಾಶ ಇದೆ ಈ ಪ್ರಪಂಚದೊಳಗೆ. ಆದ್ರೆ ಒಂದು ಹೇಳಬಲ್ಲೆ ನಾನು, ಆ ಒಂದು ಶಕ್ತಿ ಅಥವಾ ಆ ಒಂದು ಚೈತನ್ಯ ಅಂತ ಏನ್ ಐತಂತ ಹೇಳಿದ್ನಲ್ಲ, ಅದಕ್ಕೆ ನೀವು ದೇವರರ ಅನ್ರಿ ಏನಾರ ಅನ್ರಿ, ಆ ಚೈತನ್ಯ ಅನ್ನೋದೇನೈತ್ ನೋಡ್ರಿ, ಅದು ಒಬ್ರಿಗೊಂದು ಒಬ್ರಿಗೊಂದು ಮಾಡಂಗಿಲ್ಲ, ಭೇದ ಭಾವ ಮಾಡಂಗಿಲ್ಲ. ಜ್ಯೋತಿ ಯಾವ ಜಾತಿಯಮ್ಮ ಜಗದೀಶ್ವರಿ ಅಂತ ಕವಿಗಳು ಹಾಡ ಹಾಡ್ತಾರ. ಹ ಜ್ಯೋತಿಗೆ ಯಾವ ಜಾತಿ ಐತ್ರಿ? ಹ ಮುಸಲ್ಮಾನ ಮುಸಲ್ಮಾನರ ಮನಿ ಒಳಗ್ ಹಚ್ಚಿದ್ರು ಬೆಳಕು ಕೊಡ್ತದ, ಹಿಂದೂಗಳ ಮನಿ ಒಳಗ್ ಹಚ್ಚಿದ್ರು ಅಷ್ಟೇ ಬೆಳಕು ಕೊಡ್ತದ, ಕ್ರಿಶ್ಚಿಯನ್ರ ಮನಿಯೊಳಗ್ ಹಚ್ಚಿದ್ರು ಅಷ್ಟೇ ಬೆಳಕು ಕೊಡ್ತದ, ಜೈನರ ಮನಿಯೊಳಗ್ ಹಚ್ಚಿದ್ರು ಅಷ್ಟೇ ಬೆಳಕು ಕೊಡ್ತದ. ಬೆಳಕು ಕೊಡುವುದು ಅದರ ಧರ್ಮ, ಬೆಳಕು ಕೊಡುವುದು ಅದರ ಕೆಲಸ. ಆ ಜ್ಯೋತಿ ಬೆಳಕು ಕೊಡ್ತದೆ, ಎಲ್ಲರಿಗೂ ಸಮಾನವಾಗಿ ಬೆಳಕು ಕೊಡ್ತದೆ. ಅದಕ್ಕೆ ಕವಿ ಜ್ಯೋತಿ ಯಾವ ಜಾತಿಯಮ್ಮ ಜಗದೀಶ್ವರಿ ಅಂತ ಹಾಡಿದಾನೆ. ಅದಕ್ಕೆ ನಾವೆಲ್ಲ ಆ ನಮ್ಮಷ್ಟಕ್ಕೆ ನಾವು ಒಳ್ಳೆಯವರು ಅಂದ್ಕೊಂಡ್ಬಿಟ್ರೆ ನಾವು ಒಳ್ಳೆಯವರಾಗಂಗಿಲ್ಲ. ಮತ್ತ ನಾವು ಒಳ್ಳೆಯವರಾಗಿರ್ಲಿಲ್ಲ ಅಂದ್ರೆ ನಮಗ ಒಳ್ಳೆಯ ಫಲಗಳು ಸಿಗಂಗಿಲ್ಲ. ಭೂತಕಾಲದಲ್ಲಿ ನಾವು ಹೇಗೆ ನಡೆದುಕೊಂಡಿದ್ದೇವೆಯೋ ಅದರ ಫಲವನ್ನ ವರ್ತಮಾನ ಕಾಲದಲ್ಲಿ ನಾವು ಅನುಭವಿಸುತ್ತೇವೆ. ವರ್ತಮಾನ ಕಾಲದಲ್ಲಿ ನಾವು ಹೇಗೆ ನಡೆದುಕೊಳ್ಳುತ್ತೇವೆಯೋ ಅದರ ಫಲವನ್ನು ನಾವು ಭವಿಷ್ಯತ್ತಿನಲ್ಲಿ ಅನುಭವಿಸುತ್ತೇವೆ. ಇದನ್ನು ಯಾರು ತಪ್ಪಿಸ್ಲಿಕ್ಕೆ ಸಾಧ್ಯವಿಲ್ಲ. ಮಜಾ ಹೇಳ್ಬೇಕಪ್ಪ ಅಂದ್ರೆ ಸ್ವತಃ ಭಗವಂತನೂ ಕೂಡ ತಪ್ಪಿಸೋದು ಬಹಳ ಕಷ್ಟ ಆಗ್ತದೆ. ಏನೋ ಒಂದ್ಸಾರಿ ನಮ್ಮ ಒಳ್ಳೆಯತನವನ್ನ ನೋಡಿ ಹಿಂದಿನ ನಮ್ಮ ತಪ್ಪುಗಳನ್ನ ಭಗವಂತ ಮನ್ನಿಸಬಹುದು, ಆ ರೀತಿ ನಾವು ನಡ್ಕೊಂಡಾಗ. ಅದಕ್ಕೋಸ್ಕರ ನಾವೆಲ್ಲರೂ ಒಳ್ಳೆಯವರಾಗೋಣ, ಒಳ್ಳೆಯ ಆಲೋಚನೆಗಳನ್ನ ಮಾಡೋಣ, ನಾವೆಲ್ಲರೂ ದೇವರ ಮಕ್ಕಳು ಅನ್ನುವಂತಹ ಭಾವನೆಯನ್ನ ಇಟ್ಟುಕೊಂಡು ಬದುಕು ಸಾಗಿಸೋಣ, ಖುಷಿ ಖುಷಿಯಾಗಿರೋಣ, ಭೇದ ಭಾವಗಳನ್ನ ಮರೆಯೋಣ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಈ ಯೂಟ್ಯೂಬ್ಗೆ ಸಬ್ಸ್ಕ್ರೈಬರ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮಗ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. ನೀವು ಒಂದ್ ವೇಳೆ ಸಬ್ಸ್ಕ್ರೈಬ್ ಆದ್ರಿಪ್ಪ ಅಂತಂದ್ರ ಒಂದೇನು ಲಾಭ ಅಂದ್ರ, ನೀವು ಯೂಟ್ಯೂಬಿಗೆ ಹೋದ್ರಪ್ಪ ಅಂತಂದ್ರೆ ಕೆಳಗಡೆ ಒಂದು ಸಬ್ಸ್ಕ್ರಿಪ್ಷನ್ ಅಂತ ಬಟನ್ ಇರ್ತದ. ಅದನ್ನ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ಮೇಲ್ಗಡೆ ಎಡಗಡೆ ಒಂದು ನನ್ನ ಫೋಟೋ ಇರ್ತದ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿಯವರೆಗೆ ಇರ್ತಕ್ಕಂಥ ನನ್ನ ಎಲ್ಲಾ ವಿಡಿಯೋಗಳು, ಸುಮಾರು ನೂರ ಎಂಬತ್ತೆರಡು ಎಂಬತ್ ಮೂರು ವಿಡಿಯೋಗಳು, ಎಲ್ಲಾ ವಿಡಿಯೋಗಳನ್ನು ನೀವು ನಿಮಗ ಬಿಡುವಿದ್ದಾಗ ನೋಡಬಹುದು ಅಂತ ಹೇಳಿ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.